ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಕುಸುಮ ತಾಂಡವ್ಗೆ ಚೆನ್ನಾಗಿ ಹೊಡೆದು, ಇದೇನ ನೀನು ಕಲ್ತಿದ್ದು, ನಡೆಯೋ ಎದ್ದು ಅಂತ ಹೇಳಿ ಅವನನ್ನು ಎಬ್ಬಿಸುತ್ತಾಳೆ. ಶ್ರೇಷ್ಠ, ಕುಸುಮ ತೆಪ್ಪಗೆ ಇರು, ನಾನು ಅಷ್ಟು ವರ್ಷದಿಂದ ಕಷ್ಟಪಟ್ಟು ಈಗ ಮದುವೆ ಆಗ್ತಾಯಿದ್ರೆ ಇದಕ್ಕೆ ಕಲ್ಲಾಕಲ್ಲು ಬರುತ್ತಾ ಇದೆಯಾ ಅಂತ ಹೇಳಿ ಕೂಗಾಡಿದ್ದಕ್ಕೆ ಅವಳಿಗೂ ಚೆನ್ನಾಗಿ ಹೊಡೆದು ಬಾಯಿ ಮುಚ್ಕೊಂಡು ತೆಪ್ಪಗೆ ನಿಂತ್ಕೋ ಅಂತ ಹೇಳಿ ಚೆನ್ನಾಗಿ ಬೈದು ಅವಳನ್ನು ಕರೆದುಕೊಂಡು ಮಂಟಪದಿಂದ ಕೆಳಗಡೆ ಬರುತ್ತಾಳೆ. ನಿಂತ್ಕೋ ತಾಂಡವ್, ನಿಂತ್ಕೋ ಅಂತ ಹೇಳಿ ಕೂಗುತ್ತಾ ಇರುತ್ತಾಳೆ. ಇನ್ನೊಂದು ಕಡೆ ಭಾಗ್ಯ ಎಲ್ಲಿ ಮಂಟಪಕ್ಕೆ ಹೋಗುತ್ತಾಳೆ. ಅವಳಿಗೆ ನಿಜ ಗೊತ್ತಾಗುತ್ತದೆ ಅಂತ ಹೇಳಿ ಸುಂದರಿ ಎದುರುಕೊಂಡು ಹೇಗಾದರೂ ಮಾಡಿ ಇವಳು ಹೋಗುವುದನ್ನು ತಡೆಯಬೇಕು ಅಂತ ಅಂದುಕೊಳ್ಳುತ್ತಾ ಇರುತ್ತಾಳೆ. ಭಾಗ್ಯ, ನನ್ನ ತಂಗಿಗೆ ಏನಾಯಿತೋ ಏನೋ, ಫಸ್ಟು ಹೋಗಬೇಕು ಮಾವ ನಡೀರಿ ಅಂತ ಹೇಳಿ ಹೊರಡಬೇಕಾದರೆ ಸುಂದರಿ ಹುಷಾರಿಲ್ಲದ ಹಾಗೆ ನಾಟಕ ಆಡಿ ಜ್ಞಾನ ತಪ್ಪಿ ಬಿದ್ದೋಗ್ತಾಳೆ. ತಕ್ಷಣ ಅವಳನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಸುಂದರಿ ನಾಟಕ ಮಾಡುತ್ತಾ ಇರುತ್ತಾಳೆ. ಇವಳನ್ನು ಹೇಗಾದರೂ ಮಾಡಿ ಕರೆದುಕೊ ಹೋಗಬಾರದು ಅನ್ನುವ ಹಾಗೆ ಜ್ಞಾನ ತಪ್ಪಿ ಬಿದ್ದ ಹಾಗೆ ಮಾಡಿ ಅವಳನ್ನು ಅಲ್ಲೇ ಉಳಿಸಿಕೊಳ್ಳುತ್ತಾಳೆ. ಈ ಕಡೆ ಕುಸುಮ ತಾಂಡವ್ಗೆ ಚೆನ್ನಾಗಿ ಕ್ಲಾಸ್ ತೆಗೆದುಕೊಳ್ಳುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.